ಹುಚ್ಚರಂತಾರ.
ಏನ್ ಪ್ರಾಬ್ಲಮ್ ಡೇ ಒನ್ ಇಂದ ನನ್ ಜೊತೆ ಗೊತ್ತಿಲ್ಲ ಅವ್ರಿಗೆ.
ನಿಂದು ದೊಡ್ಡ ಪ್ರಾಬ್ಲಮ್ ನನಗೆ. ನಿನ್ ಯಾರು ಮಾತಾಡ್ಸಿರಿ ಇಲ್ಲಿ?
ಬೇಡ ಮಾಡೋಣ.
ನಾವು ನಿಂದೆಲ್ಲ ಗೊತ್ತು ಹೋಗ್ ನನಗೆ.
ಏನ್ ಯಾವ ಆಟಿಟ್ಯೂಡ್ ಇದು? ನಿಮ್ಮ ಮನೇಲಿ ಇಟ್ಕೊಳ್ಳಿ ಅವೆಲ್ಲ.
ಮನೆಯಲ್ಲಿ ಪನೇಲಿ ಎತ್ತು ಏನ್ರ ಮಾತಾಡಕೈತಂದ್ರ ಏ ಅಪ್ಪಿ ನಡೆ ನಡೆ.
ನಿಮ್ ಮನೇನಾ ಇದು? ನೀವ್ ಹೋಗ್ತಾ ಇರಿ ಬೇಕಂದ್ರೆ.
ನೀ ಏ ಬಾ, ನಡೆ.
ಏನು ನೀವ್ ಯಾರು ಅನ್ನಕ್ಕೆ ಹೆಂಗೆ?
ನಿಂಗೆ ಲಾಸ್ಟ್ ವಾರ್ನಿಂಗ್ ಕೊಡತ್ರ.
ನೀವ್ ಯಾರು
ಏ ನಡೆ, ನಡೆ.
ಏನ್ ಕಿಚ್ಚದು? ಏನ್ ಕಿಚ್ಚದು?
ಬಿಗ್ ಬಾಸ್ ಇಂದು ರಾತ್ರಿ.
ಹಾಯ್ ನಮಸ್ಕಾರ, welcome to my YouTube channel. Bigg Boss ಮನೆಯಲ್ಲಿ ಬರೇ ಕಾಲು ಕೆರ್ಕೊಂಡು ಜಗಳ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಈಗ ಬಂದಿರೋ ಪ್ರೋಮೋದಲ್ಲಿ ರಿಷಾ ಹಾಗೆ ಮಾಳು ಏನಿದ್ದಾರೆ, ಇಬ್ಬರು ತುಂಬ ಜೋರಾಗಿ ಜಗಳ ಮಾಡ್ತಿದ್ದಾರೆ. ಈ ರೀತಿ ಮಾಳು ಅವರು ಜಗಳ ಮಾಡ್ತಾರೆ ಅಂತ ಯಾರೂ ಕೂಡ ಊಹೆನೂ ಮಾಡಿರಲಿಲ್ಲ. ಈ ವಾರ ರಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದು ಪಕ್ಕಾ ಅನಿಸುತ್ತೆ. ಹಾಗಾದರೆ ಇವರು ಯಾಕೆ ಜಗಳ ಮಾಡ್ತಿದ್ದಾರೆ ಏನು ಅಂತ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಕಿಚನ್ನಲ್ಲಿ ಮಾಳು, ರಘು, ರಾಶಿಕಾ ಮತ್ತು ರಕ್ಷಿತಾ ಹಾಗೆ ರಿಷಾ ಅವರು ಇರ್ತಾರೆ, ಅಡುಗೆ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ನಗು ಬಂದಿರೋದೇ ಇಲ್ಲ, ಕಾಮಿಡಿ ಇರೋದೇ ಇಲ್ಲ. ರಿಷಾ ಅವರು ಸುಮ್ಮನೆ ನಗ್ತಾ ಇರ್ತಾರೆ. ಆಗ ಮಾಳು ಅವರು ಹೇಳ್ತಾರೆ, ಇದರಲ್ಲಿ ನಗು ಅಂತದ್ದು ಏನೈತೆ, ಏನು ಇಲ್ಲ, ಸುಮ್ಮನೆ ಯಾಕೆ ನಗ್ತೀಯ ಅಂದರೆ ಮಾಳು ಅವರು ವಿಚಾರಕ್ಕೆ ಏನೋ ಹೇಳಿರ್ತಾರೆ. ಆಗ ರಿಷಾ ಅವರು ನಗ್ತಿರ್ತಾರೆ. ರಿಷಾ ಅವರು ಮಾಳು ಅಣ್ಣ, ನಾನು ನಕ್ಕಿದ್ರೆ ನಿನಗೇನು ಅಂತ ಮಾಳು ಅವರಿಗೆ ಕೇಳ್ತಾರೆ. ಆಗ ಮಾಳು ಅವರು, ಅಪ್ಪಿ ನಾನು ಹೇಳ್ತಿರೋದು ನೀನು ಸುಮ್ಮನೆ ನಗಬೇಡ, ಸುಮ್ಮನೆ ನಗೋರ್ಗೆ ಹುಚ್ಚರು ಅಂತಾರೆ ಅಂತ ಹೇಳಿದಾಗ ರಿಷಾ ಅವರು ಬೇಡ ಮಾಳು ಅಣ್ಣ ಬೇಡ ಅಂತ ಹೇಳಿ, ಹೋಗಿ ಮಾಳು ಅಣ್ಣ ನನ್ನ ಇಷ್ಟ, ಮನೆಗೆ ಹೋಗಿ, ನೀವ್ಯಾಕಿದ್ದೀರಾ ಇಲ್ಲಿ, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಆವಾಗ ಮಾಳು ಅವರು, ಅಪ್ಪಿ ಮನೆ ವಿಚಾರ ನೀನು ಮಾತಾಡಬೇಡ, ನಾನು ನಿನಗೆ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಈ ರೀತಿ ಮಾಳು ಅವರು ಯಾವತ್ತೂ ಸಿಟ್ಟಾಗಿರಲಿಲ್ಲ, ಇವತ್ತು ಅವರು ಈ ಮಟ್ಟಿಗೆ ಸಿಟ್ಟಾಗಿದ್ದಾರೆ. ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಹುಲಿ ಸಿಟ್ಟಿಗೆದ್ರೆ ಯಾವ ರೀತಿ ಇರುತ್ತೆ ಅಂತ ತೋರಿಸಿದ್ದಾರೆ ಅಂತ ಹೇಳ್ಬೋದು. ರಿಷಾ ಅವರು ನನಗೆ ಲಾಸ್ಟ್ ವಾರ್ನಿಂಗ್ ಕೊಡೋಕೆ ನೀನು ಯಾರು ಅಂತ, ನಿಮ್ಮನೆನ ಇದು, ನಿಮ್ಮನೆನ ಇದು ಅಂತ ನನಗೆ ಲಾಸ್ಟ್ ವಾರ್ನಿಂಗ್ ಕೊಡೋಕ್ಕೆ ನೀವ್ಯಾರು, ಹೋಯ್ತಾ ಇರಿ ಮನೆಗೆ ಅಂತ ಹೇಳಿದಾಗ, ನಾನು ಮನೆಗೆ ಹೋಗೋದು ಅಂತ ನೀನೇನು ಹೇಳಬೇಕಾಗಿಲ್ಲ, ಮನೆಗೆ ಹೋಗೋದು ನನಗೆ ಗೊತ್ತು ಅಪ್ಪಿ, ನಿನ್ನ ಆಟ ಏನಿದೆ ಅದನ್ನು ಆಡು ಅಂತ ಹೇಳ್ತಾರೆ. ಈ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಜೋರಾಗಿದೆ. ಹಾಗೆ ಹೇ ಛೀ ಹೋಗು ಮನೆಗೆ ಅಂತ ರಿಷಾ ಅವರು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗೆ ಇಬ್ಬರು ಹೊಡೆಯೋ ರೀತಿ ಏನು ಏನು ಅಂತ ಹತ್ರ ಹೋಗ್ತಾರೆ, ಏನು ಮಾಡ್ತೀರಾ ಅಂತ ರಿಷಾ ಅವರು ಹೋಗ್ತಾರೆ. ಇದನ್ನು ನೋಡಿ, ಇವರಿಬ್ಬರ ಜಗಳ ನೋಡಿ, ಅದರಲ್ಲಿ ಮಾಳು ಅವರು ಸಿಟ್ಟಿಗೇರಿದ್ದನ್ನು ನೋಡಿ ಎಲ್ಲರೂ ಶಾಕ್ ಆಗಿದ್ದಾರೆ ಅಂತ ಹೇಳ್ಬೋದು. ಈ ರಿಷಾ ಅವರು ಬೇಕು ಬೇಕಂತ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗಿದ್ದಾರೆ ಅಂತ ಅನ್ಸುತ್ತೆ. ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಜೋರಾಗಿದೆ ಅಂತ ಹೇಳ್ಬೋದು. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗೆ ಹೋಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.